ಕಲ್ಯಾಣ ಅಲ್ಲ, ನೀವು ತಮ್ಮ ಹೆಸರು ಮುನ್ನೆಲೆಗೆ ಐತೆ, ನೀವು ಸಹ ಸಿ ಎಂ ಆಕಾಂಕ್ಷೆ ಏನು ಸರ್?
ನೋಡಿ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಬೇರೆಯವರು ಆಗಬೇಕು ಅಂತ ಹೇಳಿ ಕೆಲವರು ಆಸೆ ಪಡ್ತಾ ಇದ್ದಾರೆ. ಆಸೆ ಪಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಆ ಪೋಸ್ಟ್ ಖಾಲಿಯಲ್ಲಿದೆ ನೋಡಪ್ಪ. ನಂದು ಪ್ರಕಾರ Siddaramaiah ಇನ್ನೂ ಮೂರುವರೆ ವರ್ಷ ಮುಖ್ಯಮಂತ್ರಿ ಇರಬೇಕು ಅಂದರೆ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಇದಕ್ಕೆ ಕಾರಣ ನನಗೇನು Siddaramaiah ನಿಂದ ಏನಾಗಬೇಕಾಗಿಲ್ಲ, ಆದರೆ Siddaramaiah ನವರಿಂದ ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕಾಗಿ ನಾನು ಅವ್ರ ಪರ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ.
ಅಲ್ಲ, ನಿಮ್ಗೆ ಆಗ್ಬೇಕಂತ ಆಸೆ
ಅಲ್ಲ, one minute one minute let me complete.
ಮುಗಿಸಿ.
Siddaramaiah ನವರು ಒಬ್ಬ ಆಡಳಿತದ ಅನುಭವ ಇದೆ ಅನ್ನೋದ್ರ ಸಲುವಾಗಿ ಅವರು ಆಗಬೇಕು ಅಂತ ಹೇಳಿದೆ, ನನ್ನ ಸಲುವಾಗಿ ಅಲ್ಲ. ಅವ್ರು ಕಂಟಿನ್ಯೂ ಆಗಬೇಕು,
ನೀವು ಅನುಭವಿಸ್ತಾರೆ
ಅವರು ಕಂಟಿನ್ಯೂ ಆಗಬೇಕು ಅಂತ ನನ್ನ ಆಸೆ. ಆದರೆ ಇಲ್ಲಿ ಪೋಸ್ಟ್ ಆದ ಅವರು ಕೆಳಗಿಳಿತಾರಂತ ಯಾರು ಹೇಳ್ಯಾರ?
ಅಲ್ಲ, ಪ್ರಾಸಿಕ್ಯೂಷನ್ ಬಂದಾಗ ವಿಷಯ ಪ್ರಾಸಿಕ್ಯೂಷನ್ ಅಲ್ಲ, ಒಂದೇಳೆ ಪ್ರಾಸಿಕ್ಯೂಷನ್ ಬಂದ್ರೆ ಹೇಳಿದ್ರೆ ನೆಕ್ಸ್ಟ್ ಯಾರೋ ಬರ್ತಾರೆ.
ಇದು ಸುಮ್ಮನೆ ಅಲ್ಲ, ಇದನ್ನ ಅವ್ರು ಇಳಿತಾರಂತ ಯಾರು ಹೇಳ್ಯಾರ್ರಿ? ಇಳಿಯೋದಿಲ್ಲ, ರಾಜೀನಾಮೆ ಕೊಡಬಾರ್ದು ಅಂತ ಹೇಳ್ತೀನಿ ನಾನು. ಇವನ್ ಇದನ್ನು ಕೊಟ್ಟರು ಕೂಡ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ.
ಸರ್, ಈಗ ಅದೆಲ್ಲ ಹಳೇದು ಸರ್.
ಅಲ್ಲ, ಒಂದು second, let me complete.
sir, ಅದ್ರ ಪರ್ ಅದು ಅದ್ರದ್ದು ಆದ್ಮೇಲೆ ಡೆವಲಪ್ಮೆಂಟ್
ಅದಕ್ಕೆ ಅದೇ ಒಂದು
ಅಪ್ಡೇಟೆಡ್ ಇದೆ ಸರ್ ಆಲ್ರೆಡಿ.
ಸಿಕ್ಕಾಪಟ್ಟೆ ಆಗೈತಿ ಸರ್.
ಫಸ್ಟ್ ಸ್ಟೆಪ್ ಹೇಳ್ಬೇಕಲ್ಲಪ್ಪ.
ಅಲ್ಲ, ಆಲ್ರೆಡಿ
ಸರ್, ಭಾಳ ಮಂದಿ
ಸರ್, ಈಗ ಜಾರಕಿಹೊಳಿ
ಅಪ್ಡೇಟೆಡ್ ಇದೆ ಸರ್.
ಅಲ್ರಿ, ನಾನು
ಹಾ,
ಅವರಾಗಿರ್ಬೋದು ಸರ್,
ನಾನು ಅದಕ್ಕೆ
ಭಾಳ ಜನ
ಒಂದಿಷ್ಟು ಜನ
ಅದಕ್ಕೆ ಪೀಠಿಕೆ ಹಾಕ್ತಾ ಇದ್ದೀನಿ.
ಕೇಸ್ ಮುನ್ನೆಲೆಗೆ ಬರ್ತಾ ಇದೆ.
ಹಾ
ಅದಕ್ಕೆ ಸ್ವಲ್ಪ I am going in a very moderate way.
ಜಾರಕಿಹೊಳಿ, ಎಂ ಬಿ
ಹಾ
Moderate ಯಾವಾಗಲೂ ಕೆಲಸ ಆಗ್ಬೇಕಾದ್ರೆ ಮಾಡ್ರೇಟ್ ವೇದಾಗ ಹೋಗ್ಬೇಕು. ಅದಕ್ಕೆ ಅವ್ರು ಇರಲಿ ಅಂತ ನಮ್ಮ ಆಸೆ. ಹೀಗಾಗಿ ಪೋಸ್ಟ್ ಖಾಲಿ ಇಲ್ಲ, ಯಾರೂ ಆಸೆ ಪಡೋದು ಅವಶ್ಯಕತೆ ಇಲ್ಲ.
ಅಲ್ಲ, ಮತ್ತು ಎಲ್ಲರೂ ನಾನಾಕ್ ನಾನಾಕಂತ ಅವ್ರು ಆಸೆ ಪಡೋದು ಹೆಂಗೆ?
ರೈಟ್, ಅದಕ್ಕೆ ಬರ್ತೇನೆ ಈಗ ಆ ಕ್ವಶನ್ಗೆ.
ಹಾಂ ಸರ್.
ಈಗ ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು ಸರ್,
ಈಗ ದೇಶಪಾಂಡೆ ಅವರು ಅವ್ರೇನು ಹೇಳಿದ ತಪ್ಪೇನು ಹೇಳಿಲ್ಲ. ನಾನು ಸೀನಿಯರ್ ಇದ್ದೀನಪ್ಪ, ಹಾಗೇನಾದರೂ Siddaramaiah ನವರೇ ಸಲಹೆ ಕೊಟ್ಟರೆ, ಅವರೇ ನನ್ನನ್ನು ಮಾಡಿದರೆ ಆಗ್ತೀನಿ ಅನ್ನೋದು ಮಾತು ಹೇಳಿದರೆ is right, ಅವ್ರು ತಪ್ಪಿಲ್ಲ.
ಜಾರಕಿಹೊಳಿ ಸರ್.
ಇನ್ನು ಸತೀಶ್ ಜಾರಕಿಹೊಳಿ ನನಗೂ ಆಗಲ್ರಿ ಅಂತ ಆಸೆ ಪಟ್ಟಿದ್ದಾರೆ, ಅವ್ರದ್ದು ತಪ್ಪಿಲ್ಲ. Mbpatil ಹೇಳಿದ್ದಾರೆ, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು, ಆಗೋದ್ರ ಬಗ್ಗೆ ವ್ಯತ್ಯಾಸ. ಈಗ ನಾನು ಇದ್ದೀನಪ್ಪ, ನಾನು ಯಾಕೆ ಆಗಬಾರ್ದು?
ಹಾಂ, ಅದೇ ಕೇಳಿ.
ಅಲ್ಲ, ಅದನ್ನೇ ನಾನು ನಿಮಗೆ ಕೇಳ್ತಿದ್ದೀನಿ, ಯಾಕೆ ಆಗಬಾರ್ದು?
ನಾವು ಆಗ್ಬಾರ್ದಂತ ಹೇಳಿಲ್ಲ ಸರ್.
ನೀವು ಆಸೆ ಐತೆ ಸರ್.
ಅಲ್ಲ ಅಲ್ಲ, ಅದೇ ಒಪ್ತೇನೆ ರೀ, ಆಗಬಾರ್ದು ಅಂತಿಲ್ಲ, ಕೇಳಿ ಹೇಳ್ತೇನೆ. ಅವರು ಎಂ ಬಿ ಪಾಟೀಲು, ಶಿವಾನಂದ ಪಾಟೀಲು ಎಲ್ಲ ನಾವು ಒಪ್ಪ I am also belongs to Lingayat community, ಅವ್ರು ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ನೀವು ಸೀನಿಯರ್,
ಹಾಗಂದರೆ ಲಿಂಗಾಯತರು ಎಮ್ ಎಲ್ ಎಗಳ ಪೈಕಿ ಸೀನಿಯರ್ ಇರೋದು ನಾನು, ಬಿ ಆರ್ ಪಾಟೀಲ್ ಮಾತ್ರ ಈಗ ಸದ್ಯಕ್ಕೆ. ಅವ್ರು ಎಂಬತ್ತ್ಮೂರು, ನಾನು ಎಂಬತ್ತೈದು. B R Patil eighty three, eighty five, but ಹೆಚ್ಚು ಎಲೆಕ್ಟ್ ಆಗಿರೋನು ನಾನು.
ಎಂ ಪಿ ಅಂತ
ಅದು ಎಂ ಪಿ ಹಿಡ್ದ ಹೇಳ್ತೀನಿ. ಹೀಗಾಗಿ ನಾನು ಒಂದು ಎಂಟು ಸಲ ಎಲೆಕ್ಟ್ ಆಗಿದ್ದೇನೆ. ಹೀಗಾಗಿ ನಾನು ಆಗಬಾರ್ದು ಅಂತ ಏನಿಲ್ಲ. ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋ ನಾನು.
ನೀವು ಆಸೆ ಸಿ ಎಂ ಆಕಾಂಕ್ಷಿ
ಏನು ರೀ, ಅದಕ್ಕೆ ನನಗೇನು ಸಿ ಎಮ್ ಈಗ ನಮ್ಮ ಪಕ್ಷದವರು ನಾನು ಸುಮ್ಮನೆ We complete.
ಆಗ್ಬೇಕಂತ ಅರ್ಹತೆ ಅದ, ಅರ್ಹತೆ ಐತಿ.
ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿಯಾಗಿ ಕೊಡ್ತಾರಪ್ಪ ಅಂದರೆ ಕಮ್ಯುನಿಟಿ ವೈಸ್ ಏನಾರ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸೀನಿಯಾರಿಟಿ ಮಾಡ್ತೀನಿ ಅಂದರೆ ನಾನು ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ. ನಾನು ಈ ಹಿಂದೆ ಹೇಳಿದ್ದೇನೆ, ಇವತ್ತೇನು ಹೇಳಿಲ್ಲ. ಏನು ನನಗೇನು ಹೇಳೋಕ್ಕೇನು ಮುಜುಗರ ಇಲ್ಲ ಅಮಾಂಗ್ ಲಿಂಗಾಯತ್. ಈಗ ಹಂಗಂದರೆ ಈಗ ಒಕ್ಕಲಿಗರ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ, ಜಯಚಂದ್ರ ಇದ್ದಾರೆ, Dkshivakumar ಇದ್ದಾರೆ, ಬೇರೆ ಬೇರೆಯವರು ಇದ್ದಾರೆ, ಸಾಕಷ್ಟು ಜನ. Dkshivakumar is a front runner ಹಂಗೆ ಲೆಕ್ಕ ಹಾಕಿದರೆ. ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು, ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವನು. ಇವನ್ ಟುಡೇ ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ.